ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇದು ಬಂದು ಶುಕ್ರವಾರ ದಿನದ ವ್ಲಾಗ್ ಇದು. ಇನ್ನು ಶುಕ್ರವಾರ ದಿನ ನಾನು ಬೆಳಗ್ಗೆ ಒಂದು 6 ಗಂಟೆಗೆ ಹಂಗೆ ಎದ್ದು ವಾಕಿಂಗ್ ಅದು ಹೋಗಿ ಬಂದು ಒಂದು 8 ಗಂಟೆಗೆ ಹಂಗೆ ನಾನು ಚಹಾ ಮಾಡ್ಲತ್ತೀನಿ. ಅಂದ್ರೆ ಮಕ್ಕಳಿಬ್ಬರಿಗೂ ನಿನ್ನೆದು ದೋಸೆ ಹಿಟ್ಟಿತ್ತು, ಹಾಗಾಗಿ ಅವರಿಬ್ಬರಿಗೂ ದೋಸೆ ಹಾಕ್ಕೊಟ್ಟೀನಿ. ನಮ್ಮ ಮನೆಯವ್ರು ತಿನ್ನಿಸ್ಲತ್ತಾರ. ಇನ್ನು ನಮ್ಮಿಬ್ರಿಗೂ ಚಹಾ ಮಾಡ್ರಂತಂತ ಆಯ್ತಂತ ಮಾಡ್ಲತ್ತೀನಿ. ಆ್ಯಕ್ಚುಲಿ ಇವತ್ತು ನಾವು ನಾಷ್ಟ ತಿಂಬಲ್ಲಲ್ವ ನಾನು, ಹಾಗಾಗಿ ನಾ ಚಹಾ ಮಾಡ್ಕೊಲತ್ತೀನಿ. ಇನ್ನು ನಮ್ಮ ಮನೆಯವ್ರು ಭೀ ಅವ್ರು ಕೂಡ ಒಂದು 3-4 ದೋಸೆ ಆಗಿವು, ಅವ್ರು ಕೂಡ ಹಾಗೆ ತಿಂದ್ಬಿಟ್ಟರು, ತಿನ್ಲತ್ತಾರ. ಅದ್ರ ಸಲುವಾಗಿ ಅವರಿಗೆ ಅಷ್ಟೊಂದು ಹೊಟ್ಟೆ ತುಂಬಲ್ಲಲ್ವ, ಹಾಗಾಗಿ ನಾನು ಚಹಾ ಮಾಡೀನಿ. ಇನ್ನು ನಮ್ಮ ಮನೆಯವ್ರಿಗೆ ಈ ಕಡೆ ಇಬ್ಬರಿಗೂ ಊಟ ಮಾಡಿಸ್ಲತ್ತಾರ, ಅಂದ್ರೆ ಜಾನು ಮಾಡಿಸ್ಲತ್ತಾರ, ಅವರು ಮಾಡ್ಕೋತ ಆಕಿಗೆ ಭೀ ಮಾಡಿಸ್ಲತ್ತಾರ. ಹಾಗಾಗಿ ಇನ್ನು ಈ ಕಡೆ ಬಂದು ನಾನು ಅವರೆಲ್ಲ ನಾಷ್ಟ ತಿಂದ ಮೇಲೆ ನಾವು ಚಹಾ ಅದು ಎಲ್ಲ ಕುಡ್ದಿದ್ಮೇಲೆ ಮನೆ ಸುಟ್ಕೊಂಡು ಹೊಂಟೀನಿ. ಯಾಕಂದ್ರೆ ಶುಕ್ರವಾರ ಅದಲ್ವ, ಹಾಗಾಗಿ ಇವತ್ತೆಲ್ಲ ಮನೆಯದು ಸುಟ್ಕೊಂಡು ಬಂದು ಇನ್ನು ಪೂಜೆದೆಲ್ಲ ಕೆಲಸ ನಂದೇ ಅಲ್ವ ಇವತ್ತು ಶುಕ್ರವಾರ. ಹಾಗಾಗಿ ಇನ್ನು ಡೈಲಿ ಎಷ್ಟೇ ಕೆಲಸ ಇರಲಕ್ಕ ಏನೇ ಇರಲಕ್ಕ ಕೆಲಸ ಇರಲಿ ಇಲ್ಲದೆ ಹೋಗಲಿ ನಮ್ಮ ಮನೆಯವ್ರು ಮಾಡ್ತಾರೆ ಪೂಜೆ. ಬಟ್ ಶುಕ್ರವಾರ ಅಂತಂದ್ರೆ ನಾನೇ ಮಾಡ್ಬೇಕಾಯ್ತದ, ಅದ್ರ ಸಲುವಾಗಿ ನಾನೇ ಮಾಡಬೇಕು. ಹಾಗಾಗಿ ಇವತ್ತು ಮನೆಯೆಲ್ಲ ಸುಟ್ಕೊಂಡು ಹೊಂಟೀನಿ. ಇನ್ನು ಇವತ್ತು ಬಂದು ನಾನು ಏನರ ಬೇರೆ ಕೆಲಸ ಇದ್ರು ಭೀ ಜಾಸ್ತಿ ಕ್ಲೀನಿಂಗ್ದಾಗಲಿ, ಇನ್ನು ಬೇರೆ ಎಲ್ಲ ಸೂಟ್ಕೊಂಬೋದು, ಅಲ್ಮಾರಿ ಅಲ್ಲಿ ಸೂಟೋದು ಆಯಿತು, ಬಾತ್ರೂಮ್ ಅದು ತೊಳೆದಾಗಲಿ ಅದು ಅಲ್ಲಿ ನಾನೆಲ್ಲ ಇವತ್ತೇ ಇಟ್ಕೋತೀನಿ. ಯಾಕಂದ್ರೆ ಶುಕ್ರವಾರ ದಿನ ನನಗೆ ಕೆಲ್ಸದ ಕೂಡ ಕೆಲಸ ಆಗೋಯ್ತದ ಅಂತಂದು, ಅಂದ್ರೆ ಒಂದೇ ದಿನ ಕೆಲಸ ಮುಗಿಸ್ಕೋಬೋದು. ಬಾತ್ರೂಮ್ ಕ್ಲೀನಿಂಗ್ ಆಗಲಿ, ಇನ್ನು ಹ್ಯಾಂಡ್ ವಾಶ್ ಇರ್ತದೆ ಮಾಡ್ತೇವಲ್ವ ಅದು ಆಗಲಿ, ಇನ್ನು ಕಿಚನ್ ಆಗಲಿ ಏನು ಭೀ ಕ್ಲೀನ್ ಮಾಡೋದಾದರೂ ಇವತ್ತೇ ಇಟ್ಕೊಂಡ್ಬಿಡ್ತೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಲಾಸ್ಟಿಗೆ ಸ್ನಾನ ಮಾಡಿಕೊಂಡು ಅನ್ನ ಅಡ್ಗೆ ಅದು ಮಾಡ್ತೀನಿ. ಬಟ್ ಸ್ನಾನ ಮಾಡ್ಕೊಂಬೋದು ಫಸ್ಟ್ ನಾನು ಪೂಜೆ ಮಾಡ್ತೀನಿ. ಯಾಕಂದ್ರೆ ಪೂಜೆ ಮೇನ್ ಶುಕ್ರವಾರ ಅಂದ್ರೆ ಪೂಜೆನೇ ಇರ್ತದಲ್ವ, ಹಾಗಾಗಿ ನಾ ಡೈಲಿ ನಮ್ಮ ಮನೆಯವರೇ ಮಾಡ್ತಾರೆ. ಬಟ್ ಶುಕ್ರವಾರ ದಿನ ನಾನು ಮಾಡೋದ್ರಿಂದ ಸ್ವಲ್ಪ ಎಲ್ಲ ತೊಳೆದು ಅದು ಮಾಡಿ ನಾವು ಹೂವು ಮಾರ್ನಿಂಗ್ ವಾಕಿಂಗ್ ಹೋದಾಗೆ ಹೂವು ಅದು ತೊಗೊಂಡು ಬಂದಿದ್ದ, ಅವೆಲ್ಲ ತೊಗೊಂಡು ಕಂಪಲ್ಸರಿ ಹೂವು ಈಗಂತೂ ಭಾಳಷ್ಟು ಆಲತ್ತವ. ಇನ್ನು ಇಲ್ಲಿ ಅಷ್ಟೊಂದು ತೆಗಿಲ್ಲ, ಬೆಳಗ್ಗೆನೆ ಎಲ್ಲರೂ ಕಡಿತಾರಲ್ವ, ಹಾಗಾಗಿ ನಾನು ವಾಕಿಂಗ್ ಹೋದಾಗ ಅಲ್ಲೇ ತೊಗೊಂಡು ಬಂದಿದ್ದ. ಹಾಗಾಗಿ ಅವೆಲ್ಲ ಹಚ್ಚಿ ಪೂಜೆ ಮಾಡ್ಲತ್ತೀನಿ, ಕುಂಕುಮ ಅದೆಲ್ಲ ಹಚ್ಚಿ. ಇನ್ನು ಶುಕ್ರವಾರ ಅಂದ್ರೆ ನಾನು ಫಸ್ಟು ದೇವ್ರದ್ದು ಫೋಟೋಗಳಾಗಲಿ, ಇನ್ನು ತೆಮ್ಗಿ ಆಗಲಿ, ಇನ್ನು ಅದ್ರದ್ದು ದೇವ್ರದ್ದು ವಿಗ್ರಹಗಳಾಗಲಿ ಅವೆಲ್ಲ ನಾನು ಇವತ್ತು ಕ್ಲೀನ್ ಮಾಡಿ ಇಟ್ಕೊಂತಿ ಇವತ್ತೇ ತೊಳಿತೀನಿ. ಇನ್ನು ಕೆಲವೊಬ್ಬರು ಅಂದ್ರೆ ಶುಕ್ರವಾರ ದಿನ ದೇವ್ರುಗಳಿಗೆ ತೊಳಿಬಾರ್ದು, ಮತ್ತು ಇವತ್ತಿನ ದಿನ ಫುಲ್ಲು ತೊಳ್ದು ಪೂಜೆ ಮಾಡಬಾರ್ದು, ಮಾಡಬೇಕು ಪೂಜೆ, ಬಟ್ ಮಾಮೂಲಾಗಿ ಫೋಟೋಗಳಿಗೆ ಹಾಗೆ ಅಲ್ಲೇ ಇಟ್ಟು ಪೂಜೆ ಮಾಡಬೇಕು ಅಂತ ಇಲ್ಲೆಲ್ಲ ಅಂದ್ರೆ ನಮ್ಮದು ಇಲ್ಲೊಬ್ರು ಆಂಟಿಯರ ಅವ್ರು ಅದು ಹೇಳತ್ತಾರ. ಇನ್ನು ನನಗೂ ಅಷ್ಟೊಂದು ಗೊತ್ತಿಲ್ಲ, ಬಟ್ ನಾನು ಶುಕ್ರವಾರ ದಿನ ಮಾಡೋದಲ್ವ, ಹಾಗಾಗಿ ಡೈಲಿ ನಮ್ಮ ಮನೆಯವರು ಡೈರೆಕ್ಟ್ ಪೂಜೆ ಅಷ್ಟೇ ಮಾಡ್ತಾರೆ. ಅಂದ್ರೆ ಫೋಟೋಗಳಿಗೆ ಕುಂಕುಮದೇನು ಹಚ್ಚಲ್ಲ, ಡೈರೆಕ್ಟ್ ಹೂವು ಅದು ಇದ್ರೆ ಹೂವು ಹಚ್ಚಿ ದೀಪ ಹಚ್ಚಿ ಇನ್ನು ಅಗರಬತ್ತಿ ಅದು ಹಚ್ಚಿ ಬಿಡ್ತಾರೆ. ಹಾಗಾಗಿ ನಾನು ನಾ ಮಾಡಿದ ದಿನ ಫುಲ್ ಫೋಟೋಗಳವೆಲ್ಲ ತೊಳೆದು ಮಾಡ್ತೀನಿ. ಬಟ್ ನನಗೇನು ಗೊತ್ತಿಲ್ಲ, ನಿಮ್ಗೆ ಏನಾದ್ರ ಗೊತ್ತಿದ್ರೆ ಹೇಳ್ರಿ ಶುಕ್ರವಾರ ದಿನ ಪೂಜೆ ಯಾವ ಥರ ಮಾಡಬೇಕು ಅಂತ. ಬಟ್ ಅವ್ರು ಅಂದರು ಶುಕ್ರವಾರ ದಿನ ಹಿಂಗೆ ಪೂಜೆ ಅದು ಎಲ್ಲ ಅಂದ್ರೆ ಫೋಟೋಗಳೆಲ್ಲ ತೊಳಿಬಾರ್ದು, ಅವತ್ತಿಂದ ದೇವ್ರ ವಿಗ್ರಹಗಳು ಏನೂ ತೊಳಿಬಾರ್ದು ಅಂತ. ಬಟ್ ನಮ್ಮ ಮನೆಗೆಲ್ಲ ನಾವು ಡೈಲಿ ವಿಗ್ರಹಗಳು ತೊಳಿತೀವಿ, ಫೋಟೋಗಳೆಲ್ಲ ಅಂದ್ರೆ ನೀರು ಹಚ್ಚಿ ತೊಳಿತೇವೆ. ಬಟ್ ನಾನು ಇಲ್ಲಿ ನೀರು ಹಚ್ಚಿ ತೊಳಿತೀನಿ, ಬಟ್ ಸ್ವಲ್ಪ ಕೈಲಿಂದ ಜಾಸ್ತಿ ಇದು ಮಾಡಿ ತೊಳಿತೀನಿ. ಊರಾಗೆಲ್ಲ ಬಟ್ಟೆಲಿಂದ ತಂಗ್ಸಿ ಉಡ್ತೇವೆ, ಈ ಥರ ಮಾಡ್ತೇವೆ. ಶುಕ್ರವಾರ ಅಂದರೆ ಮೇನ್ ಪೂಜೆನೇ ಅಲ್ವಾ. ಬಟ್ ಇಲ್ಲೆಲ್ಲ ಆಂಟಿ ಅಲ್ಲತ್ತಿರು, ಹಾಗಾಗಿ ನನಗೂ ಅಷ್ಟು ಗೊತ್ತಿಲ್ಲ. ನಿಮ್ಗೆ ಯಾರಿಗಾನ ಗೊತ್ತಿದ್ದರೆ ಹೇಳ್ರಿ ಯಾವ ಥರ ಮಾಡಬೇಕಂತ ನನಗೆ ಕಮೆಂಟ್ನಾಗ. ಇನ್ನು ನಾನು ಎಲ್ಲ ದೇವ್ರಿಗೆ ಅದು ಪೂಜೆ ಅದು ಮಾಡ್ಲತ್ತೀನಿ. ನಮ್ಮ ಹೂವು ಅದೆಲ್ಲ ತಂದಿನಲ್ವ, ಮತ್ತು ಇವು ಹೂವು ಅಲ್ದೇ ಅಂದ್ರೆ ಮೂರು, ಒಂದು ದಾಸವಾಳ ಹೂವು ಮೂರು ಹಂಗೆ ಸಿಕ್ಕಿವು. ಇನ್ನು ಇವು ವೈಟ್ ಹೂವು, ಮತ್ತು ಎರಡು ಎಳೆದು ಇದು ಇರ್ತವಲ್ವ ಮಲ್ಲಿಗೆ ಹೂವು, ಅವು ಒಂದಷ್ಟು ತಂದಿನಿ. ಅಂದ್ರೆ ಮುಂದೆ 4 5 ಸಿಕ್ಕ್ಯಾವ. ಬಟ್ 4-5 ಆದ್ರೂ ಭೀ ಒಂದು ಚಂದ ಒಂದು ಕೈ ತುಂಬ ಆಯ್ತವ, ಅಷ್ಟು ದೊಡ್ಡ ಅವ ಹೂವು. ಅವು ಜಾನುಗಿಲ್ಲ ಅಮ್ಮಗ ತಲೆಗೆ ಹಚ್ಲಕ್ಕಂತ ತಂದೀನಿ. ಅಂದ್ರೆ ಮಾರ್ನಿಂಗ್ ಹೋಯ್ತೀನಲ್ವ, ಹಾಗಾಗಿ ತೊಗೊಂಡು ಬರ್ತೀನಿ ಎಲ್ಲಾರ ಹೂವು ಅದು ಸಿಕ್ಕು ಅಂದ್ರೆ. ಇನ್ನು ತಂದು ಎಲ್ಲ ಪೂಜೆ ಅದು ಮಾಡ್ಲತ್ತೀನಿ, ದೀಪ ಹಚ್ಚಿ ಅಗರಬತ್ತಿ ಹಚ್ಚಿ ಇನ್ನು ದೇವರಿಗೆ ಪ್ರಸಾದ ಅದು ಇಟ್ಟು, ಇನ್ನು ನನ್ನ ಮಕ್ಕಳಿಬ್ರು ಭೀ ಪೂಜೆ ಅದು ಮಾಡ್ಕೊಳತ್ತಾರ. ಇನ್ನು ಕಂಪಲ್ಸರಿ ನಾನು ಪೂಜೆ ಮಾಡ್ಲತ್ತಂದ್ರೆ ತಾಳಿ ಪೂಜೆ ಅಂತೂ ಮಾಡ್ಕೋತೀನಿ ಡೈಲಿ. ಆದ್ರೂ ಭೀ ಡೈಲಿ ನಾನು ಯಾವಾಗ ಪೂಜೆ ಮಾಡ್ರು ಭೀ ಕಂಪಲ್ಸರಿ ತಾಳಿ ಪೂಜೆ ಮಾಡ್ಕೋತೀನಿ. ಹಾಗೆ ನನ್ನ ಮಕ್ಕಳಿಬ್ರಿಗೆ ಭೀ ಅಂದ್ರೆ ಈಗಿನ ಹಿಡಿದ್ರೆ ಅಂದರೆ ಮೊನ್ನೆ ಅಮ್ಮಗೆ ಅಂದಿನಿ ಒಂದಿನ ಭೀ ಈಗ ಹಾಲ್ಡೇ ಬಂದಾವಲ್ವ, ಸ್ಕೂಲಿಗೆ ಹೋದಾಗ ಅಂದ್ರೆ ನಾ ಆಕಿ ಹೋಗಿದ ಮೇಲೆ ಪೂಜೆ ಮಾಡ್ತೀನಿ. ಬಟ್ ಇದ್ದಾಗಾರ ದೇವ್ರಿಗೆ ಪೂಜೆ ಅದು ಅಂದ್ರೆ ಜರ ಬೇಡ್ಕೊಂಬೋದು ಅಲ್ಲಿ ದೇವ್ರಿಗೆ ನಮಸ್ಕಾರ ಮಾಡೋದು ಅಲ್ಲಿ ಮಾಡು ಅಂದ್ರೆ ಇವತ್ತು ನಾನು ಪೂಜೆ ಮಾಡ್ಲತ್ರ ಬಂದು ಇಬ್ಬರು ಸುತ್ತದು ಹಾಕ್ಲತ್ತಾರ, ಅವರಿಬ್ಬರು ಬೇಡ್ಕೊಲತ್ತಾರ. ಇನ್ನು ಅದೇ ಅವರಿಬ್ಬರು ಬೇಡ್ಕೊಂಡಿದ್ಮೇಲೆ ಇನ್ನು ಅವರಿಗೆಲ್ಲ ಕುಂಕುಮ ಎಲ್ಲ ಹಚ್ಚಿ ಎಲ್ಲ ಮಾಡಿ ಇನ್ನು ಅವ್ರಿಗೆ ಬಿಟ್ಬಿಟ್ಟಿನಿ ಹೊರಗೆ ಆಡ್ಲಕ್ಕಂತ. ಇನ್ನು ನಾನು ಇಲ್ಲಿ ಬಂದು ಅಂದ್ರೆ ಆಲ್ರೆಡಿ ಈ ಕಡೆ ಅನ್ನಕ್ಕಿಟ್ಟು ಪೂಜೆ ಮಾಡ್ಲತ್ತಿದ್ದ, ಹಾಗಾಗಿ ಈ ಕಡೆ ಅನ್ನಕ್ಕಿಟ್ಟೀನಿ. ಇನ್ನು ಅಮ್ಮು ಹೋಯ್ತಾಳೇನೋ ಗೊತ್ತಿಲ್ಲ, ಬಟ್ ಜಾನು ಕಂಪಲ್ಸರಿ ನಾನು ಕಿಚನ್ದಾಗ ಇದ್ದ ಅಂದ್ರೆ ಇನ್ನು ಈಗ ಬೇರೆ ವೀಡಿಯೋ ಮಾಡ್ಲತ್ತೀನಲ್ವ, ವೀಡಿಯೋ ಮಾಡ್ಲತ್ರ ಆಕಿ ಕಿಚನ್ದಾಗ ಕಂಪಲ್ಸರಿ ಇರ್ತಾಳೆ. ಇನ್ನು ನಾನು ಅನ್ನಕ್ಕಿಟ್ಟ ಅಂದ್ರೆ ಇನ್ನು ಅನ್ನ ಕಲ್ಸ್ಕೊತ ಅದು ಮಾಡ್ಕೊತ ಅಲ್ಲೇ ಇರ್ತಾಳೆ. ಆಕಿಗೆ ಅಂದ್ರೆ ನಂಗೆ ಅರ್ಥನೇ ಆಗಲಾಗ್ಯದ ಕೆಲಸ ಅಂದ್ರೆ ಎಷ್ಟು ಚಿತ್ತ ಅಂದ್ರೆ ಕೆಲಸ ಕಂಪ್ಲೀಟ್ ಆಗತನ ಅಂದ್ರೆ ಆಕಿ ಪರ್ಫೆಕ್ಟು ಮಾಡ್ತಾಳೆ. ಬಟ್ ಅದು ಎಂಥದೇ ಆಗಲಕ್ಕ ಕೆಲಸ ಮಾಡ್ಬೇಕಂತಾಳೆ. ಇನ್ನು ಓದ್ತಾಳೋ ಬಿಡ್ತಾಳೋ ಅದಂತ ಅರ್ಥನೇ ಆಗಲಾಗ್ಯದ ನನ್ಗೆ. ಓದೋದ್ಕಿಂತ ಹೆಚ್ಚಿಗೆ ಕೆಲ್ಸದ ಮೇಲೆ ಇಂಟ್ರೆಸ್ಟ್ ತೋರಿಸ್ಲತ್ತಾಳ. ಇನ್ನು ನನ್ನ ಬಲಾಲಿ ಅವ್ರ ಆಂಟಿ ಬಲಾಲಿ ಎಲ್ಲೇ ಅಲ್ಲಿ. ಹಾಗಾಗಿ ಇನ್ನು ಆಕಿ ಏನರ ಕಿಚನ್ದಾಗ ಬಂದಳು ಅಂದ್ರೆ ಏನರ ಒಂದೊಂದು ಮಾಡ್ಕೊತಾನೆ ಇರ್ತಾಳೆ. ಹಾಗಾಗಿ ಫಸ್ಟ್ ಆಕಿಗೆ ಕಿಚನ್ದಾಗಿಂದು ಹೊರಗೆ ಕಳಿಸ್ಬಿಡ್ತೀನಿ. ಇನ್ನು ಆಲ್ರೆಡಿ ನಾನು ಮಾರ್ನಿಂಗ್ ವಾಕಿಂಗ್ ಅದು ಹೋಗಿ ಬಂದಿದ ಮೇಲೆ ನಾನು ಆ್ಯಕ್ಚುಲಿ ಇವತ್ತು ಹೊರಗೆ ಹೋಗಮಿ ಅಂತಂದು ಪ್ಲ್ಯಾನ್ ಮಾಡಿದ್ದೇವೆ. ಅಂದ್ರೆ ಗುಡಿಗೆ ಹೋಗಮಿ, ಯಾಕಂದ್ರೆ ನಮಗೆ ಭೀ ಬ್ಯಾಸ್ರ ಬಂದದ ಮನ್ಯಾಗ ಉಳ್ದು. ಇನ್ನು ಸಮ್ಮರ್ ಅದಲ್ವ, ಇನ್ನೆಷ್ಟು ಬ್ಯಾಸ್ರ ಹೊಂಟದ. ಇನ್ನು ಮನ್ಯಾಗಂತೂ ಕಿಚನ್ದಾಗ ನಿಂತು ಅಡ್ಗೆ ಮಾಡ್ಬೇಕಂದ್ರೆ ಸಾಕು ಸಾಕು ಆಗ್ಲತ್ತದ. ಹಾಗಾಗಿ ನಾವು ಇವತ್ತು ಹೊರಗೆ ಗುಡಿಗಾರ ಹೋಗಮಿ, ಯಾಕಂದ್ರೆ ಇಲ್ಲಿ ಆಲ್ಮೋಸ್ಟ್ ಆಲ್ ಏನು ಭೀನೇ ಇಲ್ಲ ಹೋಗ್ಲಾಕಂತ, ಏನು ಪಾರ್ಕ್ ಆಗಲಿ ಏನೇ ಆಗಲಿ ಏನು ಭೀನೇ ಇಲ್ಲ. ಹಾಗಾಗಿ ಸುಮ್ಮ ಗುಡಿಗಾರ ಹೋಗಮಿ ಅಂತಂದು ಪ್ಲ್ಯಾನ್ ಆಗಿತ್ತು ನಿನ್ನೆನೇ. ಬಟ್ ನಮ್ಮ ಮನೆಯವರು ಮುಂಜಾನೆ 7 ಅಡ್ಗೆನೇ ಪ್ಲೇಟೇ ಚೇಂಜ್ ಮಾಡಿಬಿಟ್ರು, ಕರ್ಕೊಂಡು ಹೋಗಲ್ಲ ಏನಿಲ್ಲ, ಇವತ್ತು ಸಂಡೇ ದಿನ ಕರ್ಕೊಂಡು ಹೋಗ್ತೀನಿ ಅಂತಂದು. ಹಾಗಾಗಿ ನಾನು ಅಷ್ಟೊಂದು ಮೈಂಡ್ನಾಗ ಭೀ ಬಂದಿಲ್ಲ. ನಾನು ನಿನ್ನೆ ಹೇಳಿದ್ದು ನನಗೆ ನೆನಪಿಲ್ಲ, ಪಾಪ ಅವರಿಗೆ ನೆನಪಿರ್ತದ. ಅಂದ್ರೆ ನಮ್ಮ ವಾಕಿಂಗ್ ಅದು ಮುಗಿಸ್ಕೊಂಬಂದಿಮೇಲೆ ಫ್ರಿಜ್ನಾಗ ಅಂದ್ರೆ ತರಕಾರಿ ಇವತ್ತು ಏನು ಅಡ್ಗೆ ಮಾಡಮಂತ ನೋಡ್ರೆ ಕ್ಯಾಪ್ಸಿಕಮ್ಮು ಹಾಗಲಕಾಯಿ ಇದ್ವು. ಇನ್ನು ಹಾಗಲಕಾಯಿ ಕಟ್ ಮಾಡಿ ಒಣಾಕಮ್ ಅಂದ್ಕೊಂಡಿದ್ದ, ಬಟ್ ಮಾಡ್ರಾಯ್ತು. ಯಾಕಂದ್ರೆ ನಮ್ಮ ಮನೆಯವರು ಆಲ್ಮೋಸ್ಟ್ ಜಾಸ್ತಿ ದಿನ ಆಯಿತು ಹಾಗಲಕಾಯಿ ಮಾಡಿ, ಹಾಗಾಗಿ ಹಾಗಲಕಾಯಿ ಮಾಡು ಈ ಸರ್ತಿ ಅಂತಂದೇ ತೊಗೊಂಡು ಬಂದಿರು. ಅದ್ರ ಸಲುವಾಗಿ ಈಗ ಹಾಗಲಕಾಯಿ ಕ್ಯಾಪ್ಸಿಕಮ್ ಮಾಡ್ಬೇಕಂದಿದ್ದ, ಬಟ್ ಹಾಗಲಕಾಯಿ ಮಾಡು ಅಂದಿದ್ದ ಸಲುವಾಗಿ ನಾ ಹಾಗಲಕಾಯಿ ಕಟ್ ಮಾಡಿ ಅದಕ್ಕೆ ಉಪ್ಪು ಮತ್ತು ಅರ್ಶಿಣ ಹಾಕಿ ನನ್ನ ಯಾವಾಗ ನೆನೆ ಇಕ್ಕಿದ, ಅಂದ್ರೆ ಉಪ್ಪು ಅರ್ಶಿಣ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ಟಿದ್ದ. ಈಗ ಅದರದ್ದು ಹುಳಿ ಅಂದ್ರೆ ಕಹಿ ಎಲ್ಲ ಹಿಂಡ್ಲಕ್ಕೊಲತ್ತೀನಿ. ಇನ್ನು ಯಾರಿಗೆಲ್ಲ ಹಾಗಲಕಾಯಿ ಅಂದ್ರೆ ಇಷ್ಟ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ. ಯಾಕಂದ್ರೆ ನನಗಂತೂ ಪೈಲೆ ಅಂದ್ರೆ ತರಕಾರಿ ಟಮಾಟ, ಆಲೂಗಡ್ಡೆ, ಬೆಂಡೆಕಾಯಿ, ಚವಳೆಕಾಯಿ ಇವು ಬಿಟ್ರೆ ನನಗೆ ತರಕಾರಿನೇ ಗೊತ್ತಿರ್ತಿಲ್ಲ. ಆ್ಯಕ್ಚುಲಿ ನಮ್ಮ ಮನ್ಯಾಗ ಅಂದ್ರೆ ತವ್ರ ಮನ್ಯಾಗ ನಾನೇ ತರಕಾರಿ ಎಲ್ಲ ತೊಗೊಂಡು ಬರ್ತಿದ್ದ. ಅಂದ್ರೆ ನನಗೇನು ಇಷ್ಟ ಅವೇ ತೊಗೊಂಡು ಬರ್ತಿದ್ದೆ. ಇವು ನನಗೆ ಪಾಲಕ್ ಆಗಲಿ ಬೇರೆದಾಗಲಿ ನನಗೆ ಅಸಲು ಗೊತ್ತಿರಲಿಲ್ಲ. ಯಾಕಂದ್ರೆ ನಾನು ತರೋದೇ ಮೆಂತ್ಯ ಪಲ್ಯ, ಆಲೂ, ಟಮಾಟ, ಬದ್ನೆಕಾಯಿ ಇವೇ ತರ್ತಿದ್ದೆ. ಬಟ್ ಈಗ ಇಲ್ಲಿಗೆ ಬಂದಿದ್ಮೇಲೆ ಲಗ್ನ ಆಗಿದ್ಮೇಲಂತೂ ಫುಲ್ಲು ಎಲ್ಲ ತರಕಾರಿಗಳು ತಿನ್ನಬೇಕೇ ಆಗ್ಲತ್ತದ, ತಿಂಬಲ್ಲೋದ್ರು ನಡೆಯಲೇ ನಡೆಯಲ್ಲ. ಈ ಹಾಗಲಕಾಯಿ ಅಂತೂ ಕಂಪಲ್ಸರಿ ವೀಕ್ಲಿ ವೀಕ್ಲಿ ತರ್ತಾರೆ ನಮ್ಮ ಮನೆಯವರು. ನನಗಂತೂ ಒಂದೊಂದು ಸರ್ತಿ ಅದು ಮಾಡೋದೇ ಬೇಡ ಅಂತ ಅನಿಸ್ತದ, ಬಟ್ ಒಂದೊಂದು ಸರ್ತಿ ಚಂದ ಆಯಿತು ಅಂದ್ರೆ ಊಟ ಮಾಡ್ಬೇಕು ಅನ್ನಿಸ್ತದ. ಅಂದ್ರೆ ಪ್ರತಿ ಸಾರಿ ಮಾಡಿದಾಗ ಭೀ ಒಂದೇ ಥರ ಆಗಲ್ಲ. ಯಾವುದೇ ಅಡುಗೆ ಆಗಲಿ ನಮ್ಮ ಕೈಲಿಂತ ನಾವೇ ಮಾಡಿದ್ರು ಆದ್ರೆ ಭೀ ಅದೇ ಥರ ಆಗಲ್ಲ. ಯಾವತ್ತು ಭೀ ಎಂಥ ಶೆಫ್ ಇದ್ರೂ ಭೀ ಆಗಲ್ಲ. ಒಂದು ಸರ್ತಿ ಚಂದರ ಆಯ್ತದ, ಒಂದು ಸರ್ತಿ ಅರ್ಧಂಬರ್ಧರ ಆಯ್ತದ, ಇಲ್ಲ ಒಂದೊಂದು ಸರ್ತಿ ಚಂದ ಭೀ ಆಗಲ್ದಪ್ಲೆ ಇರ್ತದೆ. ಹಾಗಾಗಿ ಇನ್ನು ಅಷ್ಟೊಂದು ತರಕಾರಿಗಳು ತಿನ್ನಬೇಕಲ್ವ, ಹಂಗಾಗಿ ತಿನ್ಲತ್ತೀನಿ ಅಷ್ಟೇ. ಇನ್ನು ಬೇರೆ ಬೇರೆದೇನೂ ಇಲ್ಲ. ಇನ್ನು ಈಗ ಒಂದು 15 ದಿನ ಆಯಿತು ನಾವು ಚಿಕನ್ ಅದು ನಾನ್ ವೆಜ್ ಅದು ತಿಂದಿಲ್ಲ. ಹಾಗಾಗಿ ಕಂಟಿನ್ಯೂ ಒಂದು 2 ಡೇಸ್ ಏನೋ ತಂದಿರು ಚಿಕನು. ಇನ್ನು ಸಮ್ಮರ್ ಅಲ್ವಾ, ಇನ್ನು ಮೊದಲಿಗೆ ಮ್ಯಾಗಿಂದು ಗರ್ಮಿ, ಇನ್ನು ಮತ್ತು ಮನ್ಯಾಗ ಇರೋದು ಗರ್ಮಿ, ಇನ್ನು ನನಗೆ ಆಲ್ರೆಡಿ ಹೀಟ್ ಹೆಚ್ಚಿಗೆ ಅದ, ಹಾಗಾಗಿ ಇದು ಗರ್ಮಿ ಮತ್ತು ಚಿಕನ್ ಗರ್ಮಿ ಎಲ್ಲ ಆಗಿ ಒಂದು 2 ಡೇಸ್ ನಾವು ಬಾತ್ರೂಮ್ದಾಗೆ ಫಿಕ್ಸ್ ಆಗಿದ್ದೀವಿ. ಆ ಥರ ಭೀ ಆಗಿತ್ತು. ಅದ್ರ ಸಲುವಾಗಿ ಇನ್ನು ನಮ್ಮ ಮನೆಯವ್ರಿಗೆ ಅಂದ್ರೆ ಒಂದು 15-20 ಡೇಸ್ ಚಿಕನ್ ಇಲ್ಲ ಏನಿಲ್ಲ ಅಂದರು. ಮಕ್ಳಿಗೆ ಭೀ ಹಾಗೆ ಆಗಿತ್ತು ಹೆಚ್ಚಿಗೆ ಗರ್ಮಿಲಿಂತ. ನಮ್ಮ ಅಮ್ಮಗಂತೂ ಕೈಗೆ ಮತ್ತು ಮೊಳ್ಕೈಗೆ ಗಲ್ಲದ ಮೇಲೆ ಹಣೆ ಮೇಲೆ ಎಲ್ಲ ಪಿಂಪಲ್ಸ್ಗಳು ಅಂದ್ರೆ ಈಗ ಪಿಂಪಲ್ ಬಂದು ಹೆಂಗೆ ಗುಳ್ಳೆ ಗುಳ್ಳೆ ಆಯ್ತವಲ್ವ, ಆ ಥರ ಆಗ್ಯಾವ ಗರ್ಮಿಗೆ ಗರ್ಮಿ ಪಕ್ಕ ಅಂತಂದು. ಹಾಗಾಗಿ ನಾ ಈ ಸರ್ತಿ ಮಕ್ಕಳು ಹೆಚ್ಚಿಗೆ ಎಗ್ ಭೀ ತಿಂದಾರ. ಅಂದ್ರೆ ಮಳೆಗಾಲ ಚಳಿಗಾಲ ಟೈಮಿಗೆ ಈಗ ಗರ್ಮಿ ಇರ್ತದಲ್ವ ಎಗ್ ಅಂತಂದು ಚಳಿಗೆ ತಣ್ಣಗೆ ಅಂತಂದು ಕೊಟ್ಟೀನಿ ಜಾಸ್ತಿ, ಅದು ಎಲ್ಲ ಈಗ ಎಫೆಕ್ಟ್ ಆಗ್ಲತ್ತದ. ಹಾಗಾಗಿ ಆಕಿಗೆ ಗರ್ಮಿ ಪಕ್ಕಗಳಾಗ್ಯಾವ ಅಮ್ಮಗೂ. ಅದ್ರ ಸಲುವಾಗಿ ಈಗ ಒಂದು ಚಿಕನ್ ತರಲ್ಲ ಅಂತ ಹೇಳ್ಯಾರ. ಈಗ ತರಕಾರಿನೇ ಎಲ್ಲ ಜಾಸ್ತಿ ತಿಂಬಲ್ಲ ನಾವು, ಯಾಕಂದ್ರೆ ಹೆಚ್ಚಿಗೆ ಮೊದ್ಲಕಿನ ಹಿಡ್ದು ನಾವು ಚಿಕನ್ ಅದು ತಿಂಬೋದಿಲ್ಲ. ಬಟ್ ಈಗ ಜಾನು ಹುಟ್ಟಿದ ಹಿಡ್ದು ಜಾನುಗೆ ಇಷ್ಟ, ಇನ್ನು ಅಮ್ಮನ ಕನ್ನ ಜಾನುಗೆ ಇಷ್ಟ, ಅಮ್ಮಗೂ ಪನ್ನೀರ್ ಇಷ್ಟ, ಬಟ್ ಜಾನುಗೂ ಚಿಕನ್ ಅದು ಇಷ್ಟ. ಹಾಗಾಗಿ ಚಿಕನ್ ತೊಗೊಂಡು ಬಾ, ಒಂದು ವಾರಾಗಿನ ಹೋಯ್ತು ಅಂದ್ರೆ ಚಿಚ್ಚಿ ಚಿಚ್ಚಿ ಅಂತಾಳೆ. ಹಾಗಾಗಿ ಆಕಿನ ಸಲುವಾಗಿ ತರಬೇಕಾಲತ್ತದ. ಈ ಸರ್ತಿ ತಂದಿ ಸಲುವಾಗಿ ಏನೇ ಅದ್ರದ್ದು ಹೀಟಾಗಿ ಉಲ್ಟಾ ರಿಯಾಕ್ಷನ್ ಆಗ್ಯದ. ಹಾಗಾಗಿ ಈಗ ಚಿಕನ್ ಅದು ಏನೂ ಇಲ್ಲ ಇವೇ. ಇನ್ನು ಈ ಥರ ಹಾಗಲಕಾಯಿ ಆಗಲಿ ಬದ್ನಿಕಾಯಿ ಆಗಲಿ, ಬದ್ನಿಕಾಯಿ ಭೀ ತಿಂಬಲ್ಲ ಬಿಡ್ರಿ, ಬೇರೆ ತರಕಾರಿ ಈಗ ಚೌಳಿಕಾಯಿ ಆಗಲಿ ಅಂಥವು ಏನರ ಮಾಡೋರು ನಾನು ಮಕ್ಕಳು ತಿಂಬಲ್ಲಲ್ವ ಈ ಥರ ಹಾಗಲಕಾಯಿ ಅದು ಎಲ್ಲ ಮಾಡೋರು. ಅವ್ರಿಗೆ ಏನಂತ ಹೇಳ್ತೀನಂದ್ರೆ ಹಾಗಲಕಾಯಿ ತಿಂದ್ರೆ ಈಗ ಪಿಂಪಲ್ ಆಗ್ಯಾವಲ್ವ, ಅದು ಮಾರಿಗೆಲ್ಲ ಪಕ್ಕಗಳಾಗ್ಯಾವಲ್ವ, ಅವು ಕಮ್ಮಿ ಆಯ್ತವ. ಇನ್ನು ಹೊಟ್ಟೆ ಬ್ಯಾನಿ ಅದು ಏನರ ಬಂದ್ರೆ ಭೀ ಹೊಟ್ಟೆ ಬ್ಯಾನಿ ಕಮ್ಮಿ ಆಯ್ತದ, ಮೈಕೈ ಬ್ಯಾನಿ ಕಮ್ಮಿ ಆಯ್ತವ. ಈ ಥರ ಹೇಳ್ದೆ ಅಂದ್ರೆ ನನ್ನ ಮಕ್ಕಳು ಇಬ್ಬರು ತಿಂತಾರೆ. ಅಂದ್ರೆ ಏನು ಭೀ ಆಗಲ್ಲ, ಹೆಲ್ದಿ ಹಾಗಲಕಾಯಿ ತಿಂದ್ರೆ ಹೆಲ್ದಿ ಅಂತಂದು ಅವ್ರಿಗೆ ಸ್ವಲ್ಪ ಹೆಲ್ದಿನೇ ಅದು ಆಲ್ರೆಡಿ. ಸುಮ್ಮನೆ ನಾವು ಈ ಥರ ಬೇರೆ ಏನು ಭೀ ಆಗಲ್ಲ, ಹೊಟ್ಟೆ ಬ್ಯಾನಿ ಏಳಲ್ಲ ಈ ಥರ ಅಂದ್ರೆ ನನ್ನ ಮಕ್ಕಳು ಕಂಪಲ್ಸರಿ ತಿಂತಾರೆ. ಹಾಗಾಗಿ ನಾನು ಫಸ್ಟು ಈ ಥರ ಹೇಳೇ ನನ್ನ ಮಕ್ಳಿಗೆ ಇಬ್ಬರಿಗೂ ಊಟ ಮಾಡಿಸ್ತೀನಿ ಹಾಗಲಕಾಯಿ. ಸ್ವಲ್ಪ ಈ ಥರ ಹಾಗಲಕಾಯಿ ಚವಳೆಕಾಯಿ ಬೇರೆದು ಏನರ ಗಟ್ಟಿ ಇದು ಪಲ್ಯ ಮಾಡ್ದೆ ಅಂದ್ರೆ ಅವರಿಗೆ ನಾನು ಒಂದು ಮೊಸ್ರು ಕಂಪಲ್ಸರಿ ಇದ್ರು ಕೂಡ. ಇನ್ನು ಈಗ ಸಮ್ಮರ್ ಅಲ್ವಾ, ಸಮ್ಮರ್ದಾಗ ಕಂಪಲ್ಸರಿ ಮೊಸರು ಮಕ್ಳಿಗೆ ಕೊಡಬೇಕು, ಹೆಲ್ತಿಗೆ ಭೀ ಚಂದ, ಅವರು ಬಾಡಿಗೆ ಭೀ ಚಂದ ಅಲ್ವಾ. ಹಾಗಾಗಿ ಇನ್ನು ಕಂಪಲ್ಸರಿ ಈ ಥರ ಮಾಡ್ದೆ ಅಂದ್ರೆ ಯಾವಾಗೇ ಆಗಲಿ ಅವ್ರಿಗೆ ಚಳಿಗಾಲ ಆಗಲಿ ಮಳೆಗಾಲ ಆಗಲಿ ಕಂಪಲ್ಸರಿ ಮೊಸರು ತಂದು ಕೊಡ್ತೀನಿ. ಯಾಕಂದ್ರೆ ಸ್ವಲ್ಪ ಹಾಗಲಕಾಯಿ ಅಂದ್ರೆ ನಮಗೆ ದೊಡ್ಡೋರಿಗೆ ಇಷ್ಟ ಆಗಲ್ಲಲ್ವ, ಇನ್ನು ಮಕ್ಕಳು ಎಲ್ಲಿ ತಿಂತಾರೆ. ಹಾಗಾಗಿ ಈ ಥರ ಏನರ ಹಾಗಲಕಾಯಿ ಆ ಥರ ಈ ಥರ ಪಲ್ಯಗಳಿದ್ವು ಅಂದ್ರೆ ಮಕ್ಳಿಗೆ ಮೊಸರು ಜೋಡಿ ಇತ್ತು ಅಂದ್ರೆ ತಿನ್ಲಕ್ಕ ತಿಂತಾರೆ, ಹಂಗೆ ಚಂದ ಊಟ ಮಾಡ್ತಾರೆ. ಹಾಗಾಗಿ ನಾನು ಕಂಪಲ್ಸರಿ ಮೊಸರದು ತರಿಸ್ತೀನಿ. ಇನ್ನು ಆಲ್ರೆಡಿ ಇದು ಹಾಗಲಕಾಯಿ ಪಲ್ಯ ರೆಸಿಪಿ ಆಲ್ರೆಡಿ ಮಾಡೀನಿ. ಬಟ್ ಒಂದೊಂದು ಸರ್ತಿ ಮಾಡಿದಾಗ ಒಂದೊಂದು ಥರ ಮಾಡ್ತೀನಿ, ಒಂದೊಂದು ಥರ ಟೇಸ್ಟ್ ಆಯ್ತದ. ಇನ್ನು ಇವತ್ತಂತೂ ನನಗೆ ಮನಸ್ಸಿಲ್ಲ, ಯಾಕಂದ್ರೆ ಶುಕ್ರವಾರ ಇನ್ನು ಒಂದೇ ಟೈಮ್ ಊಟ ಮಾಡ್ತೀನಿ, ಅದ್ರಾಗ ಭೀ ಹಾಗಲಕಾಯಿ ಅಲ್ವಾ, ಹಾಗಾಗಿ ಹೊಟ್ಟೆ ತುಂಬ್ತದೋ ತುಂಬಲ್ಲೋ ಜರ ಚಂದ ಮಾಡೋರಾಯ್ತು ಅಂತಂದು ಫಸ್ಟ್ ಅವಕ್ಕೆಲ್ಲ ಬರೀಕೆಲ್ಲ ಕಟ್ ಮಾಡಿ ಚಂದ ಜಾಸ್ತಿ ಒಂದು 2 ಅವರ್ಸ್ ಹಂಗೆ ನೆಂದವ. ಅದ್ರದ್ದು ಹುಳಿ ಕಹಿ ಎಲ್ಲ ಹೋಗಿದ್ಮೇಲೆ ಇನ್ನು ಚಂದ ಎಣ್ಣೆಯಾಗ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡು ಎಲ್ಲ ಮಾಡಿ ಇನ್ನು ಈಗ ಬಗಾರದು ಹಾಕ್ಕೊಂಡು ಚಂದ ಮಾಡಮಿ ಅಂತಂದು ಇವತ್ತು ಮಾಡ್ಲತ್ತೀನಿ. ಬಟ್ ಸೂಪರ್ ಟೇಸ್ಟ್ ಆಗಿತ್ತು. ಇನ್ನು ನಮ್ಮ ಅಮ್ಮ ಭೀ ಇವತ್ತು ಮೊಸರು ಇಲ್ದೇ ಊಟ ಮಾಡ್ಯಾಳ ಹಾಗಲಕಾಯಿ ಪಲ್ಯ.
ಚೆಂದಾಗಿತ್ತು. ಇನ್ನು ಮಕ್ಳಿಗೆ ಈ ಥರ ಅಂದ್ರೆ ಬೇರೆದಕ್ಕನ್ನ ಅಂದ್ರೆ ಸ್ಯಾಂಡ್ವಿಚ್ ಆಗಲಿ ಪಿಝಾ ಆಗಲಿ ಈ ಥರ ಮಾಡೋಕನ್ನ ಮನ್ಯಾಗ ತರಕಾರಿ ಆಗಲಿ ಅದು ಅಲ್ಲಿ ಮಾಡಿಕೊಡ್ಬೇಕು. ಇನ್ನು ನಮ್ಮ ಮನ್ಯಾಗ ಇನ್ನು ಇಲ್ಲಿ ತನಕ ಇನ್ನು ನಮ್ಮ ಮನೆಯವ್ರು ಹೊರಗೆ ಕರ್ಕೊಂಡು ಹೋಗೋದಾಗಲಿ ಇಲ್ಲ ಹೊರಗಿನ ತಿನ್ಸೋದಾಗಲಿ ಅವರೇ ತಿಂಬಲ್ಲರು, ಇನ್ನು ನಮಗೆ ಭೀ ತಿನ್ಸಲ್ಲರು. ಅದ್ರ ಸಲುವಾಗಿ ನಾವು ಮನೆಗೆ ಮಾಡ್ತೀವಿ. ಇನ್ನು ಇಲ್ಲಿ ತನಕ ಭೀ ನನ್ಗೆ ಆಲ್ರೆಡಿ ಒಂದು ಪಿಝಾ ಮಾಡು ಅಂತ ಒಬ್ಬರು ಕೇಳ್ಯಾರ, ಬಟ್ ನಾನು ಇನ್ನೂ ಮಾಡಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪಿಝಾ ಮಾಡ್ಲಕ್ಕ ಎಲ್ಲ ಭೀ ಆದ ಮನ್ಯಾಗ, ಬಟ್ ನಾನೇ ಮಾಡಿಲ್ಲ. ಯಾಕಂದ್ರೆ ನಮ್ಮ ಮನೆಯವರು ಒಂದೆರಡು ಸರ್ತಿ ನಾನು ಫಸ್ಟ್ ಅಂದರೆ ಇದು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ನಾನು ಪಿಝಾ ತಿನ್ನಿಸ್ರಿ ನನಗೆ ಭೀ ಹೆಂಗದ ಅನ್ನೋ ಟೇಸ್ಟ್ ಮಾಡಬೇಕು ಅಂತಂದು ಅಂದಿದ್ದ. ಬಟ್ ಪಿಝಾ ಅದು ಚಂದಿರಲ್ಲ, ಹಂಗಿರಲ್ಲ ಹಿಂಗಿರಲ್ಲ ಅಂದರು. ಬಟ್ ನಾನೇ ನನ್ನ ವೀವರ್ಸ್ ಒಬ್ಬರು ಕೇಳ್ಯಾರ ಅಂತಂದು ಮಾಡಬೇಕು ಅಂತ ನಾನು ಎಲ್ಲ ಐಟಮ್ಗಳೆಲ್ಲ ತಂದಿಟ್ಕೊಂಡೀನಿ. ಪಿಝಾಕ್ಕೆ ಏನೇನು ಬೇಕು ಚೀಸು is to ಅವೆಲ್ಲ ತಂದೀನಿ, ಬಟ್ ಮಾಡಬೇಕು. ಈ ಸಮ್ಮರ್ದಾಗಂತೂ ಪಿಝಾ ಮಾಡೋಷ್ಟು ಪೇಷನ್ಸ್ ಅಂತೂ ಇಲ್ಲ, ಯಾಕಂದ್ರೆ ಜಾಸ್ತಿ ಟೈಮ್ ಬೇಕು ಆ ಥರದ್ದು ಏನಾರ ಮಾಡ್ಬೇಕಂದ್ರೆ. ಇನ್ನು ಆಲ್ರೆಡಿ ನಾನು ಇಲ್ಲಿ ಕಿಚನ್ದಾಗ ಇವತ್ತು ವೀಡಿಯೋ ಮಾಡ್ಕೊತ ಮಾಡ್ಲತ್ತೀನಿ ಅಂದ್ರೆ ನಾನು ಜಾಸ್ತಿ ಟೈಮ್, ಯಾಕಂದ್ರೆ ನಾನು ಫಸ್ಟ್ ಮಾರ್ನಿಂಗ್ ಏಳೋದನ್ನೇ ನಂದು ಫಸ್ಟ್ ಅಡ್ಗೆ ಮಾಡ್ತೀನಿ. ಅಂದ್ರೆ ಫ್ರೆಶ್ ಅಪ್ ಆಗಲ್ಲ ಏನು ಅಂದ್ರೆ ಫ್ರೆಶ್ ಅಪ್ ಮಾಮೂಲು ಫ್ರೆಶ್ ಅಪ್ ಆಯ್ತೀನಿ, ಇನ್ನು ಸ್ನಾನ ಅದು ಏನು ಮಾಡ್ಕೊಂಬಲ್ದೇನೆ ಡೈರೆಕ್ಟ್ ಫಸ್ಟ್ ಅಡ್ಗೆ ಎಲ್ಲ ಮಾಡಿಕೊಂಡು ಇನ್ನು ಹಿಂದಿನ ಸರಿ ನಾನು ಸ್ನಾನ ಎಲ್ಲ ಮಾಡ್ಕೋತೀನಿ. ಯಾಕಂದ್ರೆ ಬೇಸಿಗೆ ಅದಲ್ವ, ಫುಲ್ಲು ಧಗೆ, ಮತ್ತು ನಮ್ಮ ವಿಂಡೋ ಎರಡು ಕ್ಲೋಸ್ ಇರ್ತವೆ. ಯಾಕಂದ್ರೆ ವಿಂಡೋ ಓಪನ್ ಮಾಡ್ದೆ ಅಂದ್ರೆ ಹೊತ್ತು ಸಂಜೆ ಪರಿ ಚುಣ್ಗುರು ಅದು ಬರ್ತವೆ. ಹಾಗಾಗಿ ಸುಮ್ಮ ಅದು ಚುಣ್ಗುರ್ ಕನ್ನ ಇದು ಧಗಿನೇ ಬೆಟರ್ ಅನ್ಸ್ಕೊಂಡು ವಿಂಡೋ ಎರಡು ಕ್ಲೋಸು. ಇನ್ನು ಆ್ಯಕ್ಚುಲಿ ಕಿಚನ್ದಾಗಿಂದು ಫ್ಯಾನ್ ಇರ್ತದಲ್ವ, ಅದು ಭೀ ಬಂದು ಬಿದ್ದು ಆಗ್ಯದ, ಹಾಗಾಗಿ ತಿರ್ಗಲಾಗ್ಯದ. ಇನ್ನು ಇಷ್ಟು ಹೆಚ್ಚಿಗೆ ಆಗ್ಲತ್ತದ ಧಗೆ. ಹಾಗಾಗಿ ನಾನು ಫಸ್ಟು ಅಡ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹಿಂದಿನ ಸಾರಿ ಸ್ನಾನ ಅದು ಮಾಡ್ಕೋತೀನಿ. ಅದ್ರ ಸಲುವಾಗಿ ನಾನು ಇಷ್ಟು ದಿನ ವೀಡಿಯೋ ಅದು ಮಾಡ್ಲಿಕ್ಕಾಗಿಲ್ಲ. ಇನ್ನು ಈಗೊತ್ತಂತೂ ಇವತ್ತು ಶುಕ್ರವಾರ ಅಲ್ವಾ, ಹಾಗಾಗಿ ನಾನು ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ಮೇಲೆ ಹಿಂದಿನ ಸಾರಿ ಅಡ್ಗೆ ಮಾಡಿದ್ರೆ ಆಯ್ತು ಅಂತಂದೆ. ಅಡ್ಗೆ ಅದ್ರ ಭೀ ಇವತ್ತು ಒಂದು ಸ್ವಲ್ಪ ಅಂದ್ರೆ ಫಸ್ಟು ಅನ್ನ ಪಲ್ಯ ಅದು ಮಾಡಿಕೊಂಡು ಹಿಂದಿನ ಸರಿ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡು, ಅಂದರೆ ರೆಸ್ಟ್ ಏನಂತಿಲ್ಲ, ಇನ್ನು ಮಕ್ಳಿಗೆ ಸ್ನಾನ ಮಾಡಿಸಿ ಅದು ಮಾಡಿ ಮತ್ತು ಬಟ್ಟೆ ಸಾಮಾನು ಅವೆಲ್ಲ ಮಾಡ್ಕೊಂಡಿದ್ಮೇಲೆ ಹಿಂದಿನ ಸರಿ ರೊಟ್ಟಿ ಅದು ಮಾಡಮ ಅಂತಂದು ಅಂದ್ರೆ ಒಂದು ತಾತ್ಪೀರಿ ನಿಧಾನವಾಗಿ ಮಾಡ್ಕೊಳತ್ತೀನಿ. ಯಾಕಂದ್ರೆ ಧಗಿಗೆ ಕಿಚನ್ದಾಗ ಬರ್ಬೇಕಂತ ಅನ್ಸಲಾಗ್ಯದ. ಹಾಗಾಗಿ ಒಂದ್ರ ಮೇಲೆ ಒಂದು ಕೆಲಸ ಫಟ ಫಟ ಒಂದೊಂದು ಸರ್ತಿ ಈಗ ಡೈಲಿ ಆದ್ರೆ ಫಟ ಫಟ ಮಾಡಿಕೊಂಡು ಕಿಚನ್ದಾಗಿಂದ ಹೊರಗೆ ಆಗ್ಬಿಡ್ತೀನಿ. ಬಟ್ ಇವತ್ತು ಯಾಕೋ ಏನೋ ಇದು ಹಾಗಲಕಾಯಿ ಅಲ್ವಾ, ಸ್ವಲ್ಪ ಸ್ಲೋ ಆಯ್ತದ ಅಂದ್ರೆ ಜಾಸ್ತಿ ಟೈಮ್ ಹಿಡಿತದ ಹಾಗಲಕಾಯಿ ಪಲ್ಯ ಮಾಡ್ಲಕ್ಕ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಮಾಡ್ಲತ್ತೀನಿ, ಸ್ವಲ್ಪ ಟೇಸ್ಟಿಯಾಗಿ ಮಾಡಬೇಕು, ಚಂದ ಹೊಟ್ಟೆ ತುಂಬ ಉಳ್ಳಕ್ಕಂತಂದು. ಆ್ಯಕ್ಚುಲಿ ನಾನು ಇದಕ್ಕೆ ಆಲ್ರೆಡಿ ಆವಾಗೇ ಶೇಂಗಾ ಹುರ್ಕೊಂಡು ಅದು ಮಾಡಿ ಹಾಕ್ಕೊಂಡಿದ್ದೆ. ಬಟ್ ನಮ್ಮ ಮನೆಯವ್ರು ಬಂದು ಶೇಂಗಾದು ಕೇಳತ್ತಿರು, ಅಂದ್ರೆ ಶೇಂಗಾದು ಅವ್ರಿಗೆ ತಿನ್ಲಕ್ಕ ಬೇಕಾಗಿತ್ತಂತ. ಹಾಗಾಗಿ ನಾನು ಎಲ್ಲ ಮಿಕ್ಸಿಗೆ ಒಂದೇ ಸರ್ತಿ ಹಾಕ್ಕೊಂಡಿದ್ದಲ್ವ, ಅವರಿಗೆಲ್ಲ ಮತ್ತೆ ಒಂದು ಸ್ವಲ್ಪ ಶೇಂಗಾ ಹುರಿದು ಅದಕ್ಕೆ ಸ್ವಲ್ಪ ಬೆಲ್ಲ ಅದು ಹಾಕಿ ಕೊಟ್ಟಿನಿ ತಿನ್ಲಕ್ಕಂತಂದು, ಅವರು ತಿಂತಾರಂತಂದು. ಇನ್ನು ಅವ್ರ ಕೂಡ ಕುಂತು ನಾನು ಒಂದು ಸ್ವಲ್ಪ ಕುಂತು ಮಾತದು ಆಡಿ ಇನ್ನೊಂದು ಸರಿ ರೊಟ್ಟಿ ಮಾಡ್ಲತ್ತೀನಿ. ಒಂದು ಅರ್ಧ ಗಂಟೆ ಹಂಗೆ ಅಂದ್ರೆ ರೆಸ್ಟ್ ತೊಗೊಂಡು ರೊಟ್ಟಿ ಮಾಡ್ಲಕ್ಕ ನಿಂತೀನಿ. ಈ ದಿನದಾಗ ರೊಟ್ಟಿ ಮಾಡಬೇಕು, ಕಿಚನ್ದಾಗ ನಿಂತೆ ಅಂದ್ರೆ ಜಾಸ್ತಿನೇ ಟೈಮ್ ಭೀ ಹಿಡಿತದ ರೊಟ್ಟಿ ಮಾಡ್ಲಕ್ಕ. ಬಟ್ ಧಗೆ ಅಂತೂ ತಾಡ್ಕೊಳಕ್ಕೆ ಆಗಲ್ಲ. ಬಟ್ ಏನು ಮಾಡಮಿ, ಮಾಡೇಬೇಕಲ್ವ. ಈ ಕಡೆ ಎಲ್ಲ ಅಂತಾರಲ್ವ, ಮುಕ್ಕಲೇಕ ಮುದ್ದ ದಿಗದು ಅಂತ. ಬಟ್ ನಂಬಲ್ಲೆಲ್ಲ ರೊಟ್ಟಿ ಇಲ್ದೇ ಹೊಟ್ಟೆ ತುಂಬಲ್ಲ ಅಂದಪ್ಲೆ ಅದ ನಮ್ಗೆ. ಹಾಗಾಗಿ ಡೈಲಿ ಒಂದು 5 ರೊಟ್ಟಿಯಾರ ಕಂಪಲ್ಸರಿ ಬೇಕೇ ಬೇಕು. ಇನ್ನು ನಮ್ಮ ಮನೆಯವ್ರಿಗೆ ಡ್ಯೂಟಿ ಇರ್ತದಲ್ವ, ಹಾಗಾಗಿ ಅವ್ರಿಗೆ ಜಾಸ್ತಿ ಅಂದ್ರೆ ಹಸು ಆಯ್ತವ ಅಂತಂದು ನಾನು ಕಂಪಲ್ಸರಿ ರೊಟ್ಟಿ ಮಾಡೇ ಮಾಡ್ತೀನಿ. ಇನ್ನು ನನಗೆ ಭೀ ಬರೀ ಅನ್ನ ಊಟ ಮಾಡ್ದೆ ಅಂದ್ರೆ ಮತ್ತು ಏನಂತಾರೆ, ಆಲ್ರೆಡಿ ನಾನು ದಪ್ಪ ಆಗೀನಿ, ದಪ್ಪ ಅಂತೇನಿಲ್ಲ, ದಪ್ಪ ಆಲ್ಮೋಸ್ಟ್ ಆಗೀನಿ. ನಾನು ಸ್ಟಾರ್ಟಿಂಗ್ ವೀಡಿಯೋ ಸ್ಟಾರ್ಟ್ ಮಾಡಿದಾಗಿನ ಕಾರಣ ಈಗ ಮತ್ತಿಷ್ಟು ದಪ್ಪ ಆಗೀನಿ. ಅಂದ್ರೆ 1 ಮಂತ್ದಾಗೆ ನಂದು ಬಾಡಿ ನನಗೆ ಗೊತ್ತಾಗ್ಲತ್ತದ. ಅದ್ರ ಸಲುವಾಗಿ ನಾನು ಈಗಿನ ಹಿಡ್ದು ವೇಟ್ ಲಾಸು ಮಾಡಬೇಕು, ಎಕ್ಸಸೈಸ್ ಮಾಡಬೇಕಂತ ಇವತ್ತು ಅಂದರೆ ಇವತ್ತು ಶುಕ್ರವಾರ ಹಿಡಿದು ಸ್ಟಾರ್ಟ್ ಮಾಡೀನಿ. ಆಲ್ರೆಡಿ ನಮ್ಮ ಮನೆಯವರು ನನ್ಗೆ ಹಂಗಸ್ಲತ್ತಿರು, ನೀ ಮ್ಯಾಗ ವಾಕಿಂಗ್ ಮಾಡಿದೆ ಅಂದ್ರೆ ಬಿಲ್ಡಿಂಗ್ ಬಿದ್ದೋಯ್ತದ, ಡ್ರಮ್ ಗತ್ಲೆ ಆಗಿದೆ ಅಂತ. ಹಾಗಾಗಿ ಇವತ್ತಿನ ಹಿಡ್ದು ಡಯಟ್ ಸ್ಟಾರ್ಟ್ ಮಾಡ್ತೀನಂತ ಅವ್ರು ಕೂಡ ಚಾಲೆಂಜ್ ಮಾಡೀನಿ, ಒಂದು 15 ಡೇಸ್ನಾಗ ವೇಟ್ ಲಾಸ್ ಮಾಡ್ತೀನಂತ. ಹಾಗೆ ನಾನು ಒಂದು ಯಾವ್ದು ಭೀ ಒಂದು ಸರ್ತಿ ಮೈಂಡ್ನಾಗ ತೊಗೊಂಡ ಅಂದ್ರೆ ಅದು ಕಂಪ್ಲೀಟ್ ಆಗತ್ತನ ಬಿಡಲ್ಲ. ಅದ್ರ ಸಲುವಾಗಿ ನಾನು ನಮ್ಮ ಮನೆಯವ್ರಿಗೆ ಚಾಲೆಂಜ್ ಮಾಡೀನಿ, 15 ಡೇಸ್ನಾಗ ನಾನು ವೇಟ್ ಲಾಸ್ ಮಾಡ್ತೀನಿ ಅಂತಂದು. ಇನ್ನು ಅದೆಲ್ಲ ಮಾಡಬೇಕು ಅಂದ್ರೆ ನಾವು ಫಸ್ಟ್ ಅನ್ನ ಬಿಡಬೇಕು. ಹಾಗಾಗಿ ನಾನು ಕಂಪಲ್ಸರಿ ರೊಟ್ಟಿ ಊಟ ಮಾಡ್ತೀನಿ, ಊಟ ಮಾಡಲ್ಲ ಅಂತಿಲ್ಲ, ರೊಟ್ಟಿ ಕಂಪಲ್ಸರಿ. ಬಟ್ ಅನ್ನ ಈ ಸಮ್ಮರ್ದಾಗಂತೂ ಎಲ್ಲರೂ ಅಂತಾರಲ್ವ, ಅನ್ನ ಹೋಗಲಾಗ್ಯದ ಅನ್ನ, ನನಗೆ ಉಲ್ಟಾ ಊಟ ಹೆಚ್ಚಿಗೆ ಊಟ ಮಾಡಬೇಕು, ಹೆಚ್ಚಿಗೆ ಊಟ ಮಾಡಬೇಕು ಅನ್ನಿಸ್ತದ. ಹಾಗಾಗಿ ಮಾಮೂಲು ಕನ್ನ ಈ ಒಂದು ತಿಂಗಳಂತೂ ಜಾಸ್ತಿನೇ ಊಟ ಮಾಡೀನಿ ಅನ್ನ. ಹಾಗಾಗಿ ಸ್ವಲ್ಪ ವೇಟ್ ಗೇನ್ ಆಗೀನಿ. ಇವತ್ತಿನ ಹಿಡ್ದೋರ ಮಾಡಬೇಕು ವೇಟ್ ಲಾಸ್ ಅಂತ ಸ್ಟಾರ್ಟ್ ಮಾಡೀನಿ. ಅದ್ರ ಸಲುವಾಗಿ ಅಂತಿಲ್ಲ, ಕಂಪಲ್ಸರಿ ರೊಟ್ಟಿ ಬೇಕಲ್ವ, ಹಾಗಾಗಿ ರೊಟ್ಟಿ ಮಾಡ್ಲತ್ತೀನಿ ನಾನು. ಇನ್ನು ನನ್ನ ಮಕ್ಳಿಗೆ ಆಲ್ರೆಡಿ ನಮ್ಮ ಮನೆಯವರು ಅದೆಲ್ಲ ಅಂದ್ರೆ ಹಸು ಆಗಿವೆ ಅವರಿಗೆಲ್ಲ ಇದೆಲ್ಲ ಕೆಲಸ ಮಾಡ್ಕೊತಾ, ಯಾಕಂದ್ರೆ ಸ್ವಲ್ಪ ರೆಸ್ಟು ಅದು ಮಾಡಿ ಮಾಡ್ಲತ್ತೀನಲ್ವ, ಹಾಗಾಗಿ ಅವರಿಗೆಲ್ಲ ಹಸು ಆಗಿವು. ಹಾಗಾಗಿ ಒಬ್ಬರು ಒಬ್ಬರು ಕಿಚನ್ದಾಗ ಬಂದು ನೋಡ್ಲತ್ತಿರು, ಏನು ಆಗ್ಯದ ಇಲ್ಲ ಅಡ್ಗೆ ಅಂತಂದು. ಇನ್ನು ಒಂದು 5 ರೊಟ್ಟಿ ಹಂಗೆ ಮಾಡಿದ್ಮೇಲೆ ನಾನು ಒಂದು ಕೆಲಸ ಎಲ್ಲ ಮುಗಿಸ್ಕೊಂಡು, ಅಂದ್ರೆ ಗ್ಯಾಸ್ ಕಟ್ಟಿ ಎಲ್ಲ ಮುಗಿಸ್ಕೊಂಡು ಎಲ್ಲ ಮಾಡಿ ಊಟ ಎಲ್ಲ ಮಾಡಿದ್ಮೇಲೆ ಇನ್ನು ಬೇರೆ ಕೆಲಸ ಅಂದ್ರೆ ಒಂದು 2-3 ದಿನದ ಹಿಡಿದು ನಾನು ಬಟ್ಟೆಗಳಂದ್ರೆ ಬಟ್ಟೆ ಕ್ಲೀನ್ ಮಾಡಿದ ಅಂದ್ರೆ ಜಾನು ಒಂದು ದಿನದಾಗ ಒಂದು 10-12 ಡ್ರೆಸ್ಗಳು ಹಾಕೋತಾಳೆ. ಅಂದ್ರೆ ಒಂದೊಂದು ದಿನ ಹಂಗೆ ಮಾಡ್ತಾಳೆ. ಹಾಗಾಗಿ ಆಕೆ ಏನಂದ್ರೆ ಆಕಿಗೆ ಏನು ಇಷ್ಟ ಬೇಕು ಆಕೆ ಸೆಲೆಕ್ಟ್ ಮಾಡ್ಕೋತಾಳೆ ಡ್ರೆಸ್ಗಳು. ಹಾಗಾಗಿ ಆಕೆ ಏನಾಗ್ಯದ ಅಂದ್ರೆ ಆಕಿನ ಡ್ರೆಸ್ಸಿಂದು ಆಕಿನ ಮಾಡೇ ಇರ್ತದಲ್ವ ಸೆಲ್ಫು, ಆಕೆ ತೆಕ್ಕೊಂಬೋದು, ಹಾಕೊಂಬೋದು ಮತ್ತು ತುರ್ಕೋದು ಅದರೊಳಗೆ ಹಂಗೆ ಮಾಡ್ಯಾಳ. ಅದ್ರದ್ದು ಎಲ್ಲ ಬಟ್ಟೆಗಳೆಲ್ಲ ಕ್ಲೀನ್ ಮಾಡೀನಿ. 2 ಡೇಸ್ ಆಯಿತು. ಆ ಬಟ್ಟೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಯಾವ್ಯಾವ ಬೇಕು ಅವು ಇಟ್ಕೊಂಡೀನಿ. ಅಂದ್ರೆ ಆಕಿಂದು ಒಬ್ಬಾಕಿಂದೆಲ್ಲ ನಮ್ದು ಎಲ್ಲರದು ಈಗ ಒಂದು ಒಂದು ಕ್ಲೀನ್ ಮಾಡ್ಕೋತಾ ಉಳ್ದೀನಿ. ಅಂದ್ರೆ ನನ್ಗೆ ಯಾವಾಗ ಮನ್ಸು ಬಂತು ಕ್ಲೀನಿಂಗು ಅಂತಂದ್ರೆ ನಾ ಫಸ್ಟು ಕ್ಲೀನಿಂಗ್ ಮಾಡ್ತೀನಿ. ಕೆಲಸ ಏನೂ ಇಲ್ಲದೋಯ್ತು, ಬೇಜಾರಾಯಿತು ಅಂದ್ರೆ ಏನರ ಒಂದೊಂದು ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಒಂದು 2-3 ದಿನ ಹಿಡ್ದು ಅಲ್ಮಾರಿ ಕ್ಲೀನ್ ಮಾಡ್ಕೊಂಡೆ, ಇನ್ನು ಸೆಲ್ಫ್ಗಳು ಕ್ಲೀನ್ ಮಾಡ್ಕೊಂಡೀನಿ. ಇನ್ನು ಅದ್ರೊಳಗೆ ಸೆಲ್ಫ್ಗಳ್ದಾಗ ಒಂದು ವಾರ ಆಯ್ತೇನೋ ನಮ್ಮ ಮನೆಯವರು ಈ ಶರ್ಟ್ ಹೇಳಿ ನನ್ಗಂದ್ರೆ ಅದ್ರದ್ದು ಜೇಬು ಇರ್ತದಲ್ವ, ಅದು ಜೇಬು ಹರಿದೋಗ್ಯದ. ಹಾಗಾಗಿ ಹೊಲ್ಗೆ ಹಾಕು ಅಂತಂದು ಹೇಳಿ ಒಂದು ವಾರ ಆಯಿತು. ಹಾಗಾಗಿ ನಾನು ಹೊಲ್ಗೆ ಹಾಕಿರಲಿಲ್ಲ. ಇನ್ನು ಇವತ್ತು ಒಂದು ರಾಶಿ ಅಂದ್ರೆ ಒಂದು 10 ಬಾರ ಹಂಗೆ ಅವ, ಅವೆಲ್ಲ ಹಿಡ್ಕೊಲತ್ತೀನಿ. ಅಂದರೆ ಹಿಡ್ಕೋಬೇಕು, ಸ್ಟಿಚಿಂಗ್ ಮಾಡಬೇಕು ಅಂತ ಅವೆಲ್ಲ ತೊಗೊಂಡು ಕುಂತೀನಿ ನಾನು ಇವತ್ತು ಹೊಲ್ಗೆ ಹಾಕ್ಲಕ್ಕಂತ. ಫಸ್ಟು ನಮ್ಮ ಮನೆಯವ್ರದ್ದು ಹೊಲ್ಗೆ ಹಾಕಿ, ಅಂದ್ರೆ ಮನೆಯವ್ರ ಶರ್ಟ್ ಹೊಲ್ಗೆ ಹಾಕಿದ್ಮೇಲೆ ಇನ್ನು ಜಾನು ಇರ್ತಾಳಲ್ವ, ಅದೇ ಆಕೆ ಬಟ್ಟೆ ಹಾಕೋತಾಳೆ, ತೆಗಿತಾಳೆ ಮತ್ತು ತುರುಕ್ತಾಳೆ. ಇದೇ ಥರ ಮಾಡಿ ಮಾಡಿ ಇನ್ನು ಮತ್ತು ಈಗ ಹೊಸ್ದಾಗಿ ಏನು ಕಲ್ತಾಳಂದ್ರೆ ಟಿವ್ಯಾಗ ಯೋಗ ಆಗಲಿ ಎಕ್ಸಸೈಸ್ ಆಗಲಿ ಅವು ಹಚ್ಕೋತಾಳೆ, ಇಲ್ಲ ಡ್ಯಾನ್ಸ್ ಆಗಲಿ ಅದೆಲ್ಲ ಹಚ್ಕೊಂಡು, ಅಂದ್ರೆ ನಾವೇ ಹಚ್ಕೊಡ್ತೀವಿ, ಆಕಿಗೇನು ಹಚ್ಚಿ ಬರಲ್ಲ. ಬಟ್ ಬೇರೆದೆಲ್ಲ ಯಾಕಂತಂದು dance, yoga, exercise, morning exercise ಅವೆಲ್ಲ ಹಚ್ಕೊಟ್ಟೇವೆ ಅಂದ್ರೆ ಅವೆಲ್ಲ ಮಾಡ್ಲಕ್ಕೆ ಹೋಗಿ ಆಕಿಂದು 2-3 ಪ್ಯಾಂಟ್ ಎಲ್ಲ ಹರ್ಕೊಂಡು ಬಿಟ್ಟಾಳ. ಹಾಗಾಗಿ ಅವೆಲ್ಲ ಹೊಲ್ಗೆ ಹಾಕೋಬೇಕು. ಇನ್ನೊಂದು 2-3 ನಂದು ಡ್ರೆಸ್ಸುಗಳವ ಹೊಲ್ಗೆ ಹಾಕವು. ಹಾಗಾಗಿ ಅವೆಲ್ಲ ತೊಗೊಂಡು ಕುಂತೀನಿ ಇವತ್ತು ಇವೆಲ್ಲ ಮಾಡ್ಕೋಬೇಕಂತ. ಇಷ್ಟು ಎಲ್ಲ ಕೆಲಸ ಮಾಡಿಕೊಂಡು ಇನ್ನು ಸಂಜೆ ಪರಿ ಮತ್ತೆ ವಾಕಿಂಗ್ ಅದು ಹೋಗಬೇಕು. ಇನ್ನು ನಂಬಲ್ಲಂತೂ ಫುಲ್ಲು ಫುಲ್ಲು ಬಿಸಿಲದ, ಬಿಸಿಲಾಗ ಹೋಗ್ಬೇಕು ಎಲ್ಲಿಗಾರ ಅಂದ್ರೆ ಆಗಲಾಗ್ಯದ. ಆ್ಯಕ್ಚುಲಿ ಸಮ್ಮರ್ ಅಲ್ವಾ, ಎಲ್ಲರೂ ಸಮ್ಮರ್ದಾಗ ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಊರಿಗೆ ಹೋಗು ಮಾಡ್ಲತ್ತಾರ. ಬಟ್ ನಾವಂತೂ ಇಲ್ಲೇ ಇರ್ಬೇಕಲ್ಲತ್ತದ. ಯಾಕಂದ್ರೆ ಬಿಸಿಲದ, ಇನ್ನು ಮಕ್ಳಿಗೆ ಕರ್ಕೊಂಡು ಊರ ಕಡೆ ಹೋದ್ರು ಭೀ ಅಲ್ಲಿ ಫುಲ್ಲು ಬಿಸಿಲಿಗೆ ಮತ್ತು ಫೇಸ್ ಎಲ್ಲ ಟ್ಯಾನ್ ಆಗಿ ಹೋಯ್ತದ. ಇವರು ಉಲ್ಟಾ ಬ್ಲ್ಯಾಕ್ ಆಯ್ತಾರ. ಬ್ಲ್ಯಾಕ್ ಆಗೋದು ಹೆಂಗೋ ಏನೋ ಖರೆ, ನನ್ನ ಮಕ್ಕಳಿಗೆ ಎಲ್ಲಿಗಾರ ಊರಿಗೆ ಹೋದ್ರೆ ಹಾಗೇ ಬರಲ್ಲ. ಮತ್ತು ಇಲ್ಲಿ ಬಂದು ಮತ್ತು ಅವರು ಒಂದು ವೀಕ್ ಹಂಗೆ ನಾವು ಮನುಷ್ಯರ್ದಾಗ ಇರಲ್ಲ. ಹಾಗಾಗಿ ಹೋಗ್ಲಕ್ಕ ಅಂಜಿಕೆ ಆಲತ್ತದ. ಆ್ಯಕ್ಚುಲಿ ಬಾ ಅಂತಲತ್ತಾರ ನಮ್ಮ ಮಾಮಿಯವ್ರಾಗಲಿ ನಮ್ಮ ಮಮ್ಮಿಯವ್ರಾಗಲಿ ಬಾ ಅಂತ ಶುರು ಮಾಡ್ಯಾರ. ಇಲ್ಲಿಂದ ನಮ್ಮ ಮನೆಯವ್ರು ಭೀ ಹೋರಿ ಹೋರಿ ಅಂತ ದಬ್ಬಿ ಹಾಕ್ಲಕ್ಕ ಭೀ ರೆಡಿ ಆರ. ಬಟ್ ನಾನು ಹೋಗಲಾಗಿನಿ. ಯಾಕಂದ್ರೆ ಇವು ನಾವು ಹೋದ್ರು ಭೀ ಪಾಪ ಅವರು ಒಬ್ಬರೇ ಇರ್ತಾರೆ, ಅವ್ರು ಭೀ ಅಡ್ಗೆ ಮಾಡ್ಕೋತಾರೋ ಮಾಡ್ಕೊಂಬಲ್ಲ. ಹಾಗಾಗಿ ಈಗ ನಾವು ಎಲ್ಲಿಗೆ ಹೋದ್ರು ಭೀ ನಾವು ಮತ್ತೆ ನೋಡ್ಕೊಂಬೋದು ಅವರಿಗೆ ಅಲ್ವಾ, ಮನೆಯವರಿಗೆ. ಬಟ್ ನಾವು ಎಲ್ಲಿಗೆ ಹೋದ್ರು ಭೀ ಮತ್ತು ನಾವು ಒಬ್ರು ಹೋದ್ರು ಭೀ ನಾವು ಅಲ್ಲಿ ಭೀ ಪ್ರಶಾಂತವಾಗಿರಲ್ಲ, ನಿಶ್ಚಿಂತೆಲಿಂತಿರಲ್ಲ. ಹಾಗಾಗಿ ನಾನು ಊರಿಗೆ ಇನ್ನೂ ಹೋಗಲಾಗಿನಿ. ಹೋದ್ರೆ ಕಂಪಲ್ಸರಿ ಅವ್ರಿಗೆ ಕರ್ಕೊಂಡೇ ಹೋಗ್ಬೇಕಂತಂದು ಊರಿಗೆ ಹೋದು ಹೋಗಿಲ್ಲ. ಹೋಗೋದದ ನಮಗೆ ಭೀ ಊರಿಗೆ ಸಮ್ಮರ್ದಾಗ ಕಂಪಲ್ಸರಿ ಹೋಗಿ ಬರ್ತೀವಿ. ಬಟ್ ಜಾಸ್ತಿ ದಿನ ಏನೂ ಇಲ್ಲ, ಸುಮ್ಮ ಹೋಗಿ ಒಂದೆರಡು ದಿನ ಹಂಗೆ ಇದ್ದು ಬರ್ತೀವಿ ಅಷ್ಟೇ. ಯಾಕಂದ್ರೆ ಎಲ್ಲಿಗೆ ಹೋದ್ರು ಭೀ ಮತ್ತೆ ಬರೋದು ನಮ್ಮ ಮನೆಗೆ ಅಲ್ವ. ಯಾರ ಮನೆಗೆ ಉಳಿದ್ರು ಭೀ ನಾಲ್ಕು ಮತ್ತು 2 ದಿನ ಇರಬೇಕು ಬರಬೇಕು ಇದೇ ಥರ. ಹಾಗಾಗಿ ಜಾಸ್ತಿ ದಿನ ಅಂದ್ರೆ ಇರ್ಲಾಕ ಬರ್ತದೆ, ಬಟ್ ನಮಗೆ ಸವಲತ್ತು ಈಗ ಸಮ್ಮರ್ದಾಗ ಅಂದ್ರೆ ಮಕ್ಳಿಗೆ ಸುಟ್ಟಿ ನಾವು ಹೋಗ್ಬೋದು, ಮನೆಯವ್ರಿಗೆ ಸುಟ್ಟಿ ಇರಲ್ಲಲ್ವ. ಹಾಗಾಗಿ ಇನ್ನು ಅವ್ರಿಗೆ ಭೀ ಫುಲ್ ಸುಟ್ಟಿ ಇತ್ತಿತ್ತಂದ್ರೆ ಹೋಯ್ತಿದ್ದೇವೆ, ಬಟ್ ಅವ್ರಿಗೆ ಸುಟ್ಟಿ ಇಲ್ಲ. ಇನ್ನು ಅವ್ರು ಇಲ್ಲಿ ನಾವು ಅಲ್ಲಿ, ಬಟ್ ಊಟ ಮಾಡ್ಯಾರೋ ಇಲ್ಲ ಆ ಟೆನ್ಷನ್ದಾಗ ಯಾಕಂತ ನಾನು ಊರಿಗೆ ಅದಕ್ಕೆ ಹೋಗಲಾಗೀನಿ. ಹೋಯ್ತೇವೆ ಕಂಪಲ್ಸರಿ. ನಮಗೆ ಭೀ ಆಸೆ ಅದ ಎಲ್ಲಿಗಾರ ಹೋಗಬೇಕು ತಿರುಗಬೇಕು ಅಂತ, ಬಟ್ ಏನು ಮಾಡಾಮಿ, ಎಲ್ಲ ಏನಂತಾರೆ ಬಿಸಿಲದ, ಹಾಗಾಗಿ ಎಲ್ಲಿಗಾರ ಹೋಗ್ಬೇಕಂದ್ರೆ ಭೀ ಮಕ್ಳಿಗೆ ಕರ್ಕೊಂಡು ಹೋದ್ರು ಭೀ ಮತ್ತು ಸುಮ್ಮನೆ ಹೋಗಿ ಬರೋದು ಹೋದಾಗ ಏನು ಭೀ ಅನ್ಸಲ್ಲ, ಹೋಗಿ ಬಂದ ಮೇಲೆ ಇರ್ತದೆ. ಹಾಗಾಗಿ ನಾವು ಇನ್ನೂ ಎಲ್ಲಿಗೆ ಭೀ ಹೋಗಿಲ್ಲ, ಹೋಯ್ತೇವೆ ಊರಿಗದು. ಇನ್ನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕು ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇನ್ನು ಇದೇ ಥರ ಮುಂದೆ ವೀಡಿಯೋ ಹಾಕ್ತೀನಿ, ಈಗಿನ ಥರ ಡಿಸ್ಕಂಟಿನ್ಯೂ ಮಾಡಲ್ಲ, ಕಂಟಿನ್ಯೂ ವೀಡಿಯೋ ಹಾಕ್ತೀನಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಡಿಲೇ ಆಗ್ಯದ, ಅದ್ರ ಸಲುವಾಗಿ ಹಾಕ್ತೀನಿ ಅಂತ ಹೇಳ್ತೀನಿ. ಬಾಯ್.